ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಮದುವೆಗೆ ಎಂಟ್ರಿ ಕೊಟ್ಟು ಶ್ರೇಷ್ಠ ಮದುವೆಗೆ ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಕುಸುಮ ಭಾಗ್ಯ ಅನ್ಕೋತಾ ಇದ್ದಾರೆ. ಹಾಗಿದ್ರೆ ಏನಾಯಿತು? ಅಹಂಕಾರದಲ್ಲೇ ಮೆರಿತಾ ಇರ್ತಕ್ಕಂಥ ಶ್ರೇಷ್ಠ ಪ್ರತಿ ಮದುವೆಯ ಪ್ರತಿ ಶಾಸ್ತ್ರವನ್ನು ಕ್ಲಿಕ್ ಮಾಡಿ ವಿಡಿಯೋ ಮಾಡಿ ಕಳಿಸ್ಬೇಕು ಅಂತ ಅಂದ್ಕೊಂಡಿರೋ ಶ್ರೇಷ್ಠ ಉದ್ದೇಶ ಏನಿದೆ? ಆ ಕಡೆ ತಾಂಡವ್ ಕತೆ ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರಿಗೂ ಕೂಡ ಇಲ್ಲಿ ಶ್ರೇಷ್ಠ ಮದುವೆ ವಿಶ್ವನ ನೆನೆಸ್ಕೋತಿದ್ದಾಗೆ ಗಾಬರಿ ಆಗ್ತದೆ. ಪಾಪ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ವಿಶ್ವ ತಿಳಿಸಿದ್ರು ಕೂಡ ತುಂಬ ಸೂಕ್ಷ್ಮವಾಗಿ ತಿಳಿಸ್ಬೇಕಾಗತ್ತೆ ಅಂತ ಭಾಗ್ಯ ಕುಸುಮ ಅನ್ಕೋತಾ ಇದ್ದಾರೆ. ಆ ಕಡೆ ಶ್ರೇಷ್ಠ ನಂದಿ ಶಾಸ್ತ್ರ ಶುರುವಾಗಿದೆ. ಪುರೋಹಿತರು ಈ ಒಂದು ಶಾಸ್ತ್ರವನ್ನು ಮಾಡಲಾಗತ್ತೆ, ರಕ್ಷೆಯನ್ನು ಕಟ್ಟಲಾಗತ್ತೆ. ಈ ರಕ್ಷೆ ಕಟ್ಟದ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಅಂತಕ್ಕಂಥದ್ದು ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮಮ್ಮನ ಯಾರಾದರೂ ಕರೆಸಿ ನಿಮ್ಮವರೇ ಈ ಒಂದು ಕಣ್ಕಣನ ಕಟ್ಟಬೇಕು ಅಂತ ಹೇಳ್ತಿದ್ದಾಗೆ ನನ್ನವ್ರು ಯಾರು ಕೂಡ ಇಲ್ಲ, ಯಾವ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಯಾರು ಕೂಡ ಬರುವುದಿಲ್ಲ ಅಂತದಾಗಿ ಇದ್ಯಂಥ ಮದುವೆನಪ್ಪ ಅಂತ ಹೇಳಿ ಗಾಬರಿ ಆಗಿದ್ದಾರೆ. ಇಲ್ಲಿ ಪುರೋಹಿತರು ಇಲ್ಲೇ ಕರ್ಸಿಲ್ವಾ ದುಡ್ಡು ಕೊಟ್ಟು, ಈ ಜನಗಳೆಲ್ಲ ಯಾರಾದರೂ ಕರೆದ್ರೆ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಯಾರೋ ಒಬ್ರನ್ನ ನೋಡಿ ಏ ನಿನ್ನ ಬಾಯಲ್ಲಿ ಕಟ್ಟು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಆಗ ಆಕೆ ನಾನು ಅಂತ ಹೇಳಿ ಹಿಂದೆ ಮುಂದೆ ನೋಡ್ತಿದ್ರೆ ದುಡ್ಡು ಕೊಟ್ಟಿಲ್ವಾ ಹೋಗಿ ಕಟ್ಟು ಅಂತ ಹೇಳಿ ಇವನ್ ಮ್ಯಾನೇಜರ್ ಕೂಡ ಹೇಳ್ತಿದ್ದಾರೆ. ಫೈನಲಿ ಆಕೆ ಹೋಗಿ ಅಕ್ಕ ಅಮ್ಮನ ಸ್ಥಾನದಲ್ಲಿತ್ತು ಶ್ರೇಷ್ಠಗೆ ಕಂಕಣ ಕಟ್ತಾರೆ. ಇನ್ನೇನು ಮಾಡೋದು, ಪುರೋಹಿತರು ದುಡ್ಡಿಗೆ ಬಂದಿರೋದು. ಹಾಗಾಗಿ ಇಲ್ಲಿ ಶ್ರೇಷ್ಠ ಮದುವೆನ ಎಲ್ಲ ರೀತಿ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದ್ದಾರೆ. ಆ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಕುಸುಮ ಅವರು ಲಾಕ್ ಹಾಕೊಂಡಿದ್ದ ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ನೀನು ಶ್ರೇಷ್ಠ ಮದುವೆಗೆ ಹೋಗ್ಕೂಡ್ದು ಅಂತ ಹೇಳಿ ಇಲ್ಲಿ ಗೃಹ ಬಂಧನದಲ್ಲಿ ಇರಿಸಿ ತಾಂಡವ್ನ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಗೃಹ ಬಂಧನದಲ್ಲಿರತಕ್ಕಂಥ ತಾಂಡವ್ ಕತೆ ಅಂತೂ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಭಾಗ್ಯ ಜೊತೆ ಸಂಸಾರ ಮಾಡೋಕೆ ಇಷ್ಟ ಇಲ್ಲ, ಆ ಕಡೆ ಶ್ರೇಷ್ಠನ ಬಿಡೋದಕ್ಕೆ ಇಷ್ಟ ಇಲ್ಲ. ಈ ಶ್ರೇಷ್ಠಗೆ ಎಷ್ಟೇ ಹೇಳಿದ್ರು ಕೂಡ ಕೇಳಲಿಲ್ಲ. ಮದುವೆ ಅಂತ ಬೇರೆ ಹೇಳ್ಬಿಟ್ಲು. ಏನಪ್ಪ ಮಾಡೋದು, ಯಮ್ಮ ಬೇರೆ ನನ್ನನ್ನು ಈ ರೂಮಲ್ಲಿ ಲಾಕ್ ಹಾಕಿ ಹೋಗಿದ್ದಾರೆ. ಅಮ್ಮಂಗೂ ಕೂಡ ಬೇರೆ ಮದುವೆ ವಿಷಯನ ಹೇಳದೆ ಈಗನೇ ನನ್ನನ್ನು ಇಕ್ಕಟ್ಟಲ್ಲಿ ಸಿಕ್ಸಾಕಿಸಿದಾಳೆ. ಈಗ ಏನು ಮಾಡಲಿ ರೂಮಿಂದ ಹೋಗೋಕೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಹೊರಗಡೆ ಕುತ್ಕೊಂಡು ಮಕ್ಕಳು ಗೇಮ್ ಆಡ್ತಾ ಕಾಲ ಕಳೀತಿದ್ದಾವೆ. Because ಇಲ್ಲಿ ತನ್ವಿ ಮತ್ತು ತನ್ಮಯ್ ಇಬ್ರಿಗೂ ಕೂಡ ಕುಸುಮ ಅವರು ಕಾವಲು ಕಾಯೋ ಒಂದು ಕೆಲಸನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನೀವೆಲ್ಲಿಂದ ಎದ್ದು ಹೋಗಬಾರ್ದು, ನಿಮ್ಮಪ್ಪ ಇಲ್ಲೇ ಇರುವಾಗೆ ನೋಡ್ಕೋಬೇಕು ಅಂತ. ಆದರೆ ಕೂತಿರೋ ತಾಂಡವ್ ಸುಮ್ಮನೆ ಅಂತೂ ಕೂತಿಲ್ಲ. ಖಂಡಿತ ಏನಾದರೂ ಪಿತೂರಿ ಮಾಡಿ ಡೋರ್ ಓಪನ್ ಮಾಡಿಸಿ ಮನೆಯಿಂದ ಎಸ್ಕೇಪ್ ಆಗಬೇಕು ಅಂತಾನೆ ಆಲೋಚನೆ ಮಾಡ್ತಾ ಇದ್ದಾರೆ. ಅತ್ತ ಕಡೆ ಭಾಗ್ಯ ಮತ್ತು ಕುಸುಮ ಹೋಗ್ತಾ ಇದ್ದಾಗ ಈ ಕಡೆ ಶ್ರೇಷ್ಠ ನಂದಿಶಾಸ್ತ್ರ ಮುಗೀತಿದ್ದಾಗ ಈ ಒಂದು ವಿಷಯನ ಮೊದಲು ಭಾಗ್ಯಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ವಿಡಿಯೋ ಕಾಲಿಂಗ್ ಮಾಡ್ತಾರೆ. ವಿಡಿಯೋ ಕಾಲಿಂಗ್ ಮಾಡಿದ್ದೆ ತಡ, ನೋಡು ಭಾಗ್ಯ, ಇವತ್ತು ನನ್ನ ಮೊದಲ ಶಾಸ್ತ್ರ ಕಂಪ್ಲೀಟ್ ಆಗಿದೆ, ಯಾರು ಕೂಡ ಇಲ್ಲದೆ ನನ್ನ ಮದುವೆ ನಡೀತಾ ಇದೆ, ಎಷ್ಟು ಅದ್ಧೂರಿಯಾಗಿದೆ ನೋಡ್ತಾ ಇದೆಯಾ, ನಿನ್ನನ್ನು ಕೂಡ ಕರಿಬೇಕು ಅಂದ್ಕೊಂಡೆ, ಆದರೆ ಏನು ಮಾಡಲಿ, ತುಂಬ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೋಸ್ಕರ ನಿನ್ನನ್ನು ಕರೆಯೋಕ್ಕಾಗಲಿಲ್ಲ. ಹಾಗಂತ ಬೇಜಾರು ಮಾಡ್ಕೋಬೇಡ ಭಾಗ್ಯ, ಪ್ರತಿಯೊಂದು ಶಾಸ್ತ್ರದ ವಿಡಿಯೋನ ಕೂಡ ಅಪ್ಡೇಟ್ಸ್ನ ಕೂಡ ನಿನಗೆ ತಲುಪಿಸ್ತಾನೆ ಇರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಏನಾಗಿದೆ ಈ ಶ್ರೇಷ್ಠಗೆ, ಅಪ್ಪ ಹಾಸ್ಪಿಟಲ್ ಇದ್ದರೆ ಈ ರೀತಿ ಹುಚ್ಚಿ ಥರ ಯಾರ್ಯಾರನ್ನೋ ಕರೆದು ದುಡ್ಡು ಕೊಟ್ಟು ಮದುವೆ ಮಾಡ್ಕೋತಿದ್ದಾಳಲ್ಲ, ಏನು ಹೇಳಬೇಕು ಇವಳು ಹುಚ್ಚುತನಕ್ಕೆ ಅಂತ ಅನ್ಕೋತಿದ್ದಾರೆ ಈ ಕಡೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ. ತದನಂತರ ಆ ಕಡೆ ಶ್ರೇಷ್ಠ, ಈ ಭಾಗ್ಯ ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಯಾ ಅಲ್ವಾ, ನೋಡ್ತಾ ಇರು, ಇವತ್ತು ಯಾವುದೇ ಕಾರಣಕ್ಕೂ ಯಾರು ಬಂದರೂ ಈ ಮದುವೆನ ನಿಲ್ಸೋಕ್ಕಾಗೋದಿಲ್ಲ. ಇವತ್ತು ನಾನು ತಾಂಡವ್ ಜೊತೆ ಮದುವೆ ಆಗೇ ಆಗ್ತೀನಿ. ನಿನಗೆ ಪ್ರತಿಯೊಂದು ಶಾಸ್ತ್ರದ ವಿಡಿಯೋ ಮತ್ತು ಅಪ್ಡೇಟ್ಸ್ನ ಕೂಡ ಕಳಿಸ್ತಾ ಇರ್ತೀನಿ. ಆದರೆ ಈ ಮದುವೆ ಕೊನೆಯಲ್ಲಿ ಇದೆಯಲ್ಲ ಟ್ವಿಸ್ಟ್, ನಿನ್ಗೆ ಎಂಥ ಶಾಕ್ ಕೊಡ್ತೀನಿ ಗೊತ್ತಾ? ಆ ಶಾಕ್ ನೋಡಿದ್ದೆ ನೀನು ಶೇಕ್ ಆಗ್ಬಿಡ್ಬೇಕು, ನೀನು ಅಲ್ಲೇ ಕುಗ್ಗೋಗ್ಬೇಕು. ನಾನು ಮದುವೆ ಆಗ್ತಿರೋದು ಬೇರೆ ಯಾರೂ ಅಲ್ಲ, ಅದು ನಿನ್ನ ಗಂಡ ತಾಂಡವ್ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ನೀನು ದುಃಖದ ಮಡುವಿನಲ್ಲೇ ಬಿದ್ದು ಸಾಯ್ಬೇಕು, ಆ ರೀತಿ ಮಾಡ್ತೀನಿ. ತಡ್ಕೊಳ್ಳೋಕ್ಕಾಗದೆ ಸೈಸಿ ಸೈಸಿ ನೀನೇ ಮನೆ ಬಿಟ್ಟು ಹೋಗಬೇಕು, ಹಾಗೆ ಮಾಡ್ತೀನಿ. ಯಾರೂ ಈ ಮದುವೆನ ನಿಲ್ಸೋಕ್ ಆಗೋದೇ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಹೋಗ್ಬೇಕಿದ್ರೆ ಈ ಕಡೆ ಮತ್ತೊಂದು ಶಾಸ್ತ್ರಕ್ಕೆ ಬೇಗ ರೆಡಿ ಆಗಮ್ಮ, ಸಮಯ ಮೀರುತ್ತೆ ಅಂದಾಗ ಹೌದಾ, ಹಾಗಿದ್ರೆ ನಾನು ಒಂದು ವಿಡಿಯೋ ಕಾಲಿಂಗ್ ಮಾಡ್ಬೋದಾ ಅಂತ ಶ್ರೇಷ್ಠ ಪರ್ಮಿಷನ್ ತಗೊಂಡಿರ್ತಾಳೆ. ಹಾಗಾಗಿ ಪುರೋಹಿತರು ಕೂಡ ಇವತ್ತಿನ ಕಾಲದಲ್ಲಿ ಯಾವ ಒಂದು ವಿಡಿಯೋ ಫೋಟೋಸ್ ಇಲ್ಲದೆ ಮದುವೆ ಮುಗಿಯುತ್ತಾ, ಬಟ್ ಬೇಗ ಬನ್ನಿ ಆದಷ್ಟು ಬೇಗ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ವಿಡಿಯೋ ಕಾಲ್ ಮಾಡಿ ಹೋಗ್ತಿರ್ಬೇಕಿದ್ರೆ ಕ್ಯಾಮ್ರಾಮನ್ ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ಮೇಡಮ್, ಫೋಟೋ ತಗೊಳ್ಳ ಅಂದಾಗ ಖಂಡಿತ ಅಂತ ಶ್ರೇಷ್ಠ ಹೇಳಿದ್ರೆ ಅಲ್ಲಿ ಒಬ್ರು ಬಂದಿರತಕ್ಕಂಥ ಜೂನಿಯರ್ ಆರ್ಟಿಸ್ಟ್, ಏನ್ ಮೇಡಮ್ ಈಗ ತಾನೇ ಹೇಳಿದ್ರು ಅಲ್ವಾ ಪುರೋಹಿತರು ಸಮಯ ಮೀರತ್ತೆ ಅಂತ, ಈಗ ಫೋಟೋಸ್ ಎಲ್ಲ ಬೇಕಾ ಅಂದಾಗ ನಾನು ದುಡ್ಡು ಕರ್ಸಿದ್ದೀನಿ, ನೀನು ಹೇಳ್ದಾಗೆ ಕೇಳಬೇಕು ಅಷ್ಟೇ, ನೀನು ಯಾರು ನನಗೆ ಬಂದು ಹೇಳೋದಕ್ಕೆ, ನನ್ಗೆ ಯಾರೂ ಕೂಡ ಏನೂ ಹೇಳುವಾಗಿಲ್ಲ ಅಂತ ಅಹಂಕಾರದಲ್ಲಿ ಹೇಳಿ ಅಲ್ಲಿಂದ ಬನ್ನಿರಿ ಫೋಟೋಸ್ ತೆಗಿಬೇಕು ಅಂದ್ರೆ ತಾನೇ ಫೋಟೋಸ್ ತೆಗಿ ಬನ್ನಿ ಅಂತ ಪೋಸ್ ಕೊಡ್ತಾ ಫೋಟೋಸ್ ತೆಗೆಸ್ಕೊತದಾಳೆ ಶ್ರೇಷ್ಠ. ಆ ನಂತರ ಅವರು ಒಂದು ನಾಲ್ಕೈದು ಜನ ಜೊತೆಗೆ ಕಂಕಣ ಕಟ್ಟಕ್ಕೆ ಹೋದವರು ಎಲ್ಲರೂ ಕೂಡ ದುಡ್ಡಿರೋರು ದೌಲತ್ತೆ ಹೀಗೆ ನೋಡಿ ಹೇಗೆ ನಡ್ಕೋತಿದ್ದಾರೆ ಜನಗಳೆಲ್ಲ, ಏನಿಲ್ಲ ದುಡ್ಡು ಕೊಟ್ಟು ಜನನ ಕರ್ಸೋದಂತೆ ಮದುವೆ ಅಂತ. ನಮಗೇನು ಕೆಲಸ ಬಿಟ್ಟಾಕಿ ನಾವೇನು ಮಾತಾಡೋದು ಬೇಡ, ಮೊದಲೇ ಕೆಂಡ ಕಾರತ್ತೆ ಯಮ್ಮ, ಆಮೇಲೆ ಏನಾದರೂ ಇದು ಕೇಳಿಸ್ಕೊಂಬಿಟ್ರೆ ಮುಗೀತು ನಮ್ಮ ಕತೆ. ಫಿಲಿಮ್ಗೆ ಹೇಗೆ ಹೋಗಿ ಶೂಟ್ ಮಾಡಿಬಿಟ್ಟು ನಿಂತ್ಬಿಟ್ಟು ಬರ್ತೀವೋ ಹಾಗೆ ಬರೋಣ. ಆದರೆ ಇಲ್ಲೂ ಕೂಡ ಅಲ್ಲೇನು ಶೂಟಿಂಗಲ್ಲಿ ಮದುವೆ ಮುಗಿದ ತಕ್ಷಣ ತಾಳಿ ಬಿಚ್ಚಿಟ್ಕೊ ಹೋಗ್ತಾರೆ, ಇಲ್ಲೂ ಕೂಡ ಹಾಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿ ಗೇಲಿ ಮಾಡ್ಕೊಂಡು ನಗ್ತಾ ಇರ್ತಾರೆ. ನಂತರ ಇಲ್ಲಿ ನಡೀತಿರುವುದನ್ನೆಲ್ಲ ಒಬ್ಬ ಮುಖ್ಯವಾದ ವ್ಯಕ್ತಿಗೆ ತಿಳಿಸ್ಲೇಬೇಕು ಅಂತ ಅನ್ಕೊಳ್ಳುತ್ತೆ ಶ್ರೇಷ್ಠ ಮತ್ತೊಬ್ರಿಗೆ ವಿಡಿಯೋ ಕಾಲಿಂಗ್ ಮಾಡ್ತಾಳೆ. ನಂತರ ಇಲ್ಲಿ ಭಾಗ್ಯ ಮತ್ತು ಕುಸುಮವ್ರು ಇಬ್ರು ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಹೇಗಿದ್ರಪ್ಪ ಅಂತ ಭಾಗ್ಯ ಕೇಳ್ತಿದ್ರೆ, ಚೆನ್ನಾಗಿದ್ದೀನಿ, ಏನಮ್ಮ ಮಾಡೋದು, ಮನ್ಸ್ಗಾಗಿರೋ ಗಾಯ ಮಾಸೋದಿಲ್ಲ ಅಲ್ವಾ, ನನ್ನ ಮಗಳೇ ಅಲ್ಲ ನೀನು, ಆದರೂ ಕೂಡ ಎಷ್ಟೆಲ್ಲ ಕಾಳಜಿ ಮಾಡ್ತಿದ್ಯಾ, ಆದರೆ ನನ್ನ ಮಗಳು ಅಪ್ಪ ಅನ್ನೋದನ್ನೇ ನೋಡಿದೆ, ನಾನು ಸಾಯ್ತಾ ಇದ್ರು ಕೂಡ ತಿರುಗಿ ನೋಡಿದೆ ಹೋಗ್ಬಿಟ್ಲು ಅಂತ ಹೇಳ್ತಿದ್ದಾರೆ ಶ್ರೀವರ್ ಅವರು. ನಂತರ ಇಲ್ಲಿ ಅವ್ರ ಹೆಂಡತಿ ಕೂಡ ಏನ್ರಿ ಈಗ ಅವ್ರ ವಿಷಯ ಎಲ್ಲ ನಮಗೆ ಬೇಕಾ ಅಂತ ಹೇಳ್ತಾರೆ.
ಅಪ್ಪ ಇಂಥ ಸ್ಥಿತಿಲಿ ಇದ್ರೂ ಕೂಡ ಹೇಗೆ ಮದುವೆ ಆಗೋಕೆ ಹೋಗಿದ್ದಾಳೆ ನೋಡಿ ಅಂತದಾಗಿ, ನಿಮಗೆ ಮದುವೆ ವಿಷಯ ಗೊತ್ತಿದ್ಯಾ ಅಂದಾಗ, ಹಾಂ ಗೊತ್ತದೆ, ಅವಳೇ ಫೋನ್ ಮಾಡಿ ನನಗೆ ತಿಳಿಸಿದ್ಲು ಅಂತಾರೆ. ಹೌದಾ, ನಮಗೂ ಕೂಡ ತಿಳಿಸಿದ್ಲು. ಏನು ಅನ್ಕೊಂಡಿದ್ದಾಳೆ ಫೋನ್ ಮಾಡಿ ವಿಡಿಯೋ ಮಾಡಿ ತಿಳಿಸೋದು? ಈ ಹುಚ್ಚುತನ ಏನು ತಲೆ ಕೆಟ್ಟಿದ್ಯಾ ಅವಳಿಗೆ? ಇಷ್ಟೊಂದು ಅಹಂಕಾರನ? ಅಪ್ಪ ಇಂಥ ಸ್ಥಿತಿಲಿದ್ರೂ ಕೂಡ ಯಾರಿಗೋ ದುಡ್ಡು ಕೊಡಿಸಿ ಮದುವೆ ಮಾಡ್ಕೊಳ್ಳೋದಂತೆ ಅದಂತೆ ಅಂತ ಕುಸುಮವ್ರಿಗೆ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕಳ್ಸಿರೋ ವಿಡಿಯೋನ ತೋರಿಸ್ತಾರೆ ಶ್ರೀವರ ಅವರು. ಆ ಒಂದು ವಿಡಿಯೋದಲ್ಲಿ, ಹಾಯ್ ಅಪ್ಪ ಅಮ್ಮ, ನಾನು ನಿಮ್ಮ ಮಗಳು ಅಲ್ಲಲ್ಲ, ನಿನ್ನೆನೇ ನಿಮ್ಮ ಮಗಳು ಅಂತಕ್ಕಂಥದ್ದು ಎಲ್ಲ ಸತ್ತು ಹೋಯ್ತಲ್ವಾ, ನೋಡಿದ್ರ ನೀವು ಬರ್ದೇ ಇದ್ರೂ ಕೂಡ ಹೇಗಿದ್ದಾರೆ ಜನಗಳು. ಇವ್ರು ಯಾರೂ ನನ್ನ ರಕ್ತ ಸಂಬಂಧಿಗಳಲ್ಲ, ದುಡ್ಡು ಕೊಟ್ಟು ಕರ್ಸ್ಕೊಂಡಿರುವುದು. ಇವತ್ತೇ ನನ್ನ ಮದುವೆ ನೋಡಿ ಹೇಗೆ ಜಬರ್ದಸ್ತಾಗಿ ಅದ್ಧೂರಿಯಾಗಿ ಮದುವೆ ಆಗ್ತಿದ್ದೀನಿ ಅಂತ ಅಂತ ಹೇಳಿದ್ದನ್ನು ರೆಕಾರ್ಡ್ ಮಾಡಿ ಕಳ್ಸಿರ್ತಾರೆ. ಅದನ್ನ ನೋಡಿ ಅಪ್ಪ ಅಮ್ಮ ತುಂಬ ನೊಂದ್ಕೋತಾ ಇದ್ರೆ, ಇಲ್ಲ ಇವಳು ಅಹಂಕಾರಕ್ಕೆ ಪೆಟ್ಟನ್ನು ಕೊಡಲೇಬೇಕು, ಅಹಂಕಾರ ಜಾಸ್ತಿ ಆಗಿದೆ, ಏನು ಅನ್ಕೊಂಡಿದ್ದಾಳೆ ಇವಳು, ಆಡ್ದಾಗೆಲ್ಲ ಆಡಬಹುದು ಅನ್ಕೊಂಡಿದ್ದಾಳ, ಇಲ್ಲ ಹೀಗೆ ಆದರೆ ಖಂಡಿತ ಸುಮ್ಮನಿರುವುದಿಲ್ಲ, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತ ಕುಸುಮ ಮತ್ತೆ ಭಾಗ್ಯ ಅನ್ಕೋತಾರೆ. ತದನಂತರ ಹಾಗಿದ್ರೆ ಇಲ್ಲಿ ಖಂಡಿತ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಶ್ರೇಷ್ಠಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಮದುವೆ ಮಂಟಪಕ್ಕೆ ಹೋಗೋದಂತೂ ಶುದ್ಧ ಸಿದ್ಧ. ಅದ್ರ ಜೊತೆಗೆ ಈ ಕಡೆ ಶ್ರೇಷ್ಠ ಮಧು ಮಗ ಬರ್ಬೇಕಲ್ವ, ಮದುವೆ ಹಾಗೂ ಮದುಮಗ. ಖಂಡಿತ ತಾಂಡವ್ ಕೂಡ ಮನೆಯಿಂದ ಎಸ್ಕೇಪ್ ಆಗಿದೆ. ಮದುವೆ ಮಂಟಪಕ್ಕೆ ಬಂದ್ರೆ ಅಲ್ಲಿ ಕುಸುಮ ಮತ್ತೆ ಭಾಗ್ಯ ಕೂಡ ಇರ್ತಾರೆ. ಹಾಗಿದ್ರೆ ಇಲ್ಲಿ ನಾಲ್ವರ ಮುಖಾಮುಖಿ ಆಗುತ್ತಾ? ಫೈನಲಿ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಮುಂದೆನೆ ಮದುಮಗ ತಾಂಡವ್ ಮದುವೆಗೆ ಎಂಟ್ರಿ ಕೊಡ್ಬೇಕಾಗತ್ತಾ? ಆದ್ರೆ ಇವರಿಬ್ರನ್ನ ನೋಡಿದ್ದೆ ಎಸ್ಕೇಪ್ ಆಗಿ ಬಿಡ್ತಾನ? ಫೈನಲಿ ಇಲ್ಲಿ ಶ್ರೇಷ್ಠ ಮದುವೆ ತಾಂಡವ್ ಜೊತೆ ನಡೆಯುತ್ತಾ ಇಲ್ವಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.